ಈ ದಿನ ನಾವು ಮಾಜಿ ಸೈನಿಕರು ನಮ್ಮ ಶಕ್ತಿವೇಲು ನಾಲ್ಕನೇ ಅಂತಾರಾಷ್ಟ್ರೀಯ ಕಿಕ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಅಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು ನಮಗೆಲ್ಲ ಕೀರ್ತಿ ತಂದಿದ್ದಾರೆ. ನಮ್ಮ ಮಾಜಿ ಸೈನಿಕರ ಪರವಾಗಿ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ದಕ್ಷಿಣಮೂರ್ತಿ ಸಾರ್ ಅವರ ಮೊಮ್ಮಗ ಅವರು ಡೆಲ್ಲಿಯಲ್ಲಿ ನಡೆದ ಅಂತಾರಾಷ್ಟ್ರೀಯ ನಾಲ್ಕನೇ ಕಿಕ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಅಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು ನಮ್ಮ ತಾಲೂಕಿಗೆ ಮತ್ತೆ ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಅವ್ರಿಗೆ ನಮ್ಮ ಮಾಜಿ ಸೈನಿಕರ ಸಂಘದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ದಿನಗಳಲ್ಲಿ ಇನ್ನ ಮುಂದೆ ಹೋಗಿ ಅವರು ಅಭಿವೃದ್ಧಿ ಪಡಿಸ್ಬೇಕು ಅಂದ್ಬಿಟ್ಟು ಕೋರ್ ಕೋರ್ಕೊಂತೀವಿ. ಅದೇ ರೀತಿ ನಮ್ಮ ತಾಲೂಕಿನ ಸಂಘದ ಪರವಾಗಿ, ಸೈನಿಕರ ಸಂಘದ ಪರವಾಗಿ ಅವ್ರಿಗೆ ಏನು ಬೇಕು ಹೆಲ್ಪ್ ನಾವು ಮಾಡಕ್ಕೆ ಸಿದ್ಧ ಇದ್ದೀವಿ ಅಂತ ಈ ಆ, ಮುಖಾಂತರ ಹೇಳ್ತಾ ಇದ್ದೀವಿ.
ಎಲ್ಲ ಅವರಿಗೆ ನಮಸ್ಕಾರ.
ನಾನು ಇವತ್ತು ದಿನ ಮಾಜಿ ಸೈನಿಕರ ಕುಟುಂಬರಾಗಿ ನಾವು ಎ ಭಾಷಾ ಅಂತ ಒಂದು ಸಮಾಜ ಸೇವೆ ದುಡ್ಸ್ಕೊಂಡು ಬಂದಿದ್ದಕ್ಕೋಸ್ಕರ ಹತ್ತು ವರ್ಷ ನಿಂಕ ನಾವು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ದಿನ ಮಾಜಿ ಸೈನಿಕರು ಅಂತ ಒಂದು ಕುಟುಂಬದಲ್ಲಿ ಒಂದು ಏನು ಹೆಸರು? ಏನು? ಶಕ್ತಿವೇಲು ಅಂತ ದೇಶದಲ್ಲಿ ಇಪ್ಪತ್ತು ದೇಶ ಒಂದು ನಡೆದಿರೋದು ದಿಲ್ಲಿನಲ್ಲಿ ಅವರು ಎರಡನೇ ಸ್ಥಾನದಲ್ಲಿ ಕರ್ನಾಟಕ ಸ್ಟೇಟ್ನಲ್ಲಿ ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕಿನಲ್ಲಿ ಗೆದ್ಕೊಂಡು ಬಂದಿದ್ದಾರೆ. ಮುಂದೆ ದಿನದಲ್ಲಿ ಮತ್ತೆ ಇದೇ ರೀತಿಯಲ್ಲಿ ನಾವು ಮಾಜಿ ಸೈನಿಕರು, ಮಾಜಿ ಸೈನಿಕರು ಕುಟುಂಬರು ಮತ್ತೆ ಇದೇ ರೀತಿಯಲ್ಲಿ ಶಕ್ತಿ ತಗೊಂಡು ಬರಲಿ ಅಂತ ಮುಂದೆ ನಾವು ಒಂದು ದೇಶಕ್ಕೋಸ್ಕರ ಬಯಸ್ತಾ ಇದೀವಿ. ನಾವು ಒಳ್ಳೆ ಆಗ್ಲಿ ಅವ್ರಿಗೆ. ಇನ್ನ ಮುಂದೆ ನಾವು ಸದಾ ಇರ್ತೀನಿ ಅವ್ರ ಶಕ್ತಿಗೆ, ಮತ್ತೆ ಮುಂದೆ ಹೋಗಕ್ಕೆ ನಾವು ಸದಾ ಇಟ್ಟು ಮತ್ತೆ ಅವ್ರಿಗೆ ಶಕ್ತಿ ಕೊಡ್ತೀನಿ. ನಾವು ಎಲ್ಲ ಮಾಜಿ ಸೈನಿಕರು ಸೇರಿ ನಾವು ಸಂಘ ಎಲ್ಲ. ನನ್ನ ಹೆಸರು ಭಾಷಾ ಅಂತ ಅಷ್ಟು ಮಾತ್ರ ಹೇಳಿ, ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.
ಮಾಜಿ ಸೈನಿಕರ, ಮುಳಬಾಗಲ್ ತಾಲೂಕಿನ ಮಾಜಿ ಸೈನಿಕರು ಇವರು ದಕ್ಷಿಣಾಮೂರ್ತಿ ಸರ್ ಅವರ ಮೊಮ್ಮಗ ಆಗಿರ್ತಾರೆ, ಶಕ್ತಿವೇಲ್ ಅಂತ. ಅವರು ಇಂಟರ್ನ್ಯಾಷನಲ್ ಕಿಕ್ ಬಾಕ್ಸಿಂಗ್ ಅಲ್ಲಿ ಇಂಟರ್ನ್ಯಾಷನಲ್ ಅಲ್ಲಿ ಸೆಕೆಂಡ್ ಪ್ರೈಸ್, ಅಂದ್ರೆ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ನಮ್ಮ ಮಾಜಿ ಸೈನಿಕರಿಗೆ, ಮುಳಬಾಗಲ್ ತಾಲೂಕಿಗೆ, ಕೋಲಾರ ಜಿಲ್ಲೆಗೆ, ಥ್ರೂಔಟ್ ಕರ್ನಾಟಕ ಸ್ಟೇಟ್ಗೆ ಒಂದು ಒಳ್ಳೆ ಹೆಸರು ತಂದಿದ್ದಾರೆ. ಇಂಥ ಹುಡುಗರು, ಇಂಥ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು. ಇಂಥ ಒಂದು ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ಹೆಸರನ್ನು ತಗೊಬಂದು, ಮಾಜಿ ಸೈನಿಕರಾಗಲಿ, ಬೇರೆಯವರಾಗಲಿ, ಯಾರಾದರೂ ಆಗಲಿ, ಒಳ್ಳೆ ಹೆಸರನ್ನು ತಂದು ನಮ್ಮ ಒಂದು ತಾಲೂಕಿಗೆ, ಸ್ಟೇಟ್ಗೆ, ಡಿಸ್ಟಿಕ್ಗೆ ಒಂದೊಳ್ಳೆ ಹೆಸರು ತಂದಿರತಕ್ಕಂಥ ವಿಷಯ. ಈ ಥರ ಇನ್ನೂ ಹೆಚ್ಚು ಹುಡುಗರು ಸ್ವಲ್ಪ ಪಾರ್ಟಿಸಿಪೇಟ್ ಮಾಡಿ ಒಳ್ಳೆ ಸ್ಥಾನವನ್ನು ಪಡೆದು ನಮ್ಮ ಕರ್ನಾಟಕ ಹೆಸರನ್ನ ಉಳಿಸ್ಬೇಕು ಅಂತ ಈ ಮೂಲಕ ಮುಳಬಾಗಲ್ ತಾಲೂಕಿನ ಮಾಜಿ ಸೈನಿಕರ ವತಿಯಿಂದ ಆ, ನಾವು ಆ, ಒಂದು ಆ, ಇದು ಹೇಳ್ತಾ ಇದ್ದೀವಿ, ಸನ್ಮಾನ ಮಾಡ್ತಾ ಇದೀವಿ. ಒಂದು ಚಿಕ್ಕ ಸನ್ಮಾನ ಮಾಡಿದ್ದೀವಿ ಶಕ್ತಿವೇಲ್ ಅವ್ರಿಗೆ. ಆ, ಒಳ್ಳೆ ಖುಷಿ ಅನಿಸ್ತಾ ಇದೆ ನಮಗೆಲ್ಲ.
சக்திவேல் ஜெயிச்சு வந்தது எங்களுக்கு ரொம்ப சந்தோஷம். ரொம்ப கஷ்டப்பட்டு தான் ஜெயிச்சு வந்திருக்கிறான். இதுக்கு முன்னாடி நிறைய இடத்துக்கு போய் வந்தான். இப்போ ஃபஸ்ட்டு இப்போ இன்டர்நேஷ்னல் ஜெயிச்சு செகண்ட் ப்ரைஸ் வந்திருக்கிறான். இன்னும் மேலே மேலே வந்து இன்னும் நிறைய கேம் போய் நல்லா ஜெயிச்சு அவன் வாழ்க்கையில் இன்னும் சந்தோஷமும் சீரும் சிறப்பும் சந்தோஷமா இருக்கணும்.
ಇವನು ಇಷ್ಟು ಲೆವೆಲ್ ಬಂದಿರೋದು ಕಾರಣ ನಮ್ಮ ಅಪ್ಪ ಅಮ್ಮ, ನಮ್ಮ ಇಬ್ರು ತಮ್ಮಂದಿರು. ಇವನು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಈ
ಇಲ್ಲ, ಎಷ್ಟು ವರ್ಷದಿಂದ ಕಿಕ್ ಬಾಕ್ಸಿಂಗ್ ಮಾಡ್ತಾ ಇದ್ರು ಅವರು, ಹೇಗೆ?
ಆ- ಅದಕ್ಕೆಲ್ಲ ಕಾರಣ ನಮ್ಮ ಫಸ್ಟ್ ನಮ್ಮ ತಮ್ಮ ಹೇಳ್ಬೇಕು. ದೊಡ್ಡ ತಮ್ಮ, ಚಿಕ್ಕ ತಮ್ಮ ಅಂದ ಚಿಕ್ಕ ವಯಸ್ಸಿಂದ ಅವನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇಂದ ಅವನು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾನೆ. ಅವನೇ ಎಲ್ಲ ಇದು ಮಾಡಿರೋದು.
ಶಕ್ತಿವೇಲ್ ನಮ್ಮ ನಮ್ಮ ಬ್ರದರ್ ಇಂಟರ್ನ್ಯಾಷನಲ್ ಕಿಕ್ ಬಾಕ್ಸಿಂಗಲ್ಲಿ ಸೆಕೆಂಡ್ ಪ್ರೈಸ್ ತಗೊಬಂದಿದ್ದಾನೆ. ಆ್ಯಕ್ಚುಲಿ ಇದು ಪ್ರೌಡ್ ಫೀಲಿಂಗ್ ಆಗಿದೆ ನನ್ನ ಫ್ಯಾಮ್ಲಿಗೆ. ತುಂಬ ಹಾರ್ಡ್ ವರ್ಕ್ ಮಾಡಿ ಇಷ್ಟು ಲೆವೆಲ್ಗೆ ಬಂದಿದ್ದು ಎಲ್ಲ ನಮ್ಮ ಫ್ಯಾಮ್ಲಿಯಿಂದಾನೇ. ಅಪ್ಪ ಅಮ್ಮ ಕೂಡ ಇಲ್ಲ, ಜ ಆ್ಯಕ್ಚುಲಿ ಗ್ರ್ಯಾಂಡ್ ಪೇರೆಂಟ್ಸಿಂದನೇ ನಾವು ಇಷ್ಟು ದೂರ ಬಂದಿರೋದು. Thank you so much for my grandparents and also for my ಮಾಮ. Thank you. And next ಬರೋ ಚಾಲೆಂಜಸ್ಗೆ ನಾನು ಆಲ್ the best ಹೇಳ್ಕೊತೀನಿ. Thank you.
ಈಗ ತಾವು ಯಾವೊಂದು ಚಾಂಪಿಯನ್ಶಿಪ್ ಅಲ್ಲಿ ನೀವು ಗೆದ್ದು ಬಂದಿದ್ದೀರಾ ನೀವು?
ರಖಾವ್ ಕಿಕ್ ಬಾಕ್ಸಿಂಗ್ ಕರ್ನಾಟಕದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಸೊ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿರೋದು ಡೆಲ್ಲಿಯಿಂದ.
ತಾವು ಈಗ ದೇಶದ ಪರ, ಭಾರತ ದೇಶದ ಪರವಾಗಿ ಪ್ರತಿನಿಧಿಸಿದಕ್ಕೆ ನಿಮ್ಗೆ ಯಾವ ರೀತಿ ಅನಿಸ್ತದೆ ಫೀಲಿಂಗ್?
ಸಿಲ್ವರ್ ಮೆಡಲ್ ತೊಗೊಂಡಿದ್ದೀನಿ. ಸ್ವಲ್ಪ ಇನ್ನೂ ಎಫೆಕ್ಟ್ಸ್ ಹಾಕಿರಬೇಕು. ಇನ್ನೂ ಹಾರ್ಡ್ ವರ್ಕ್ ಮಾಡಿದರೆ ಗೋಲ್ಡ್ ಅಂತ ತಗೋಬೋದು.
ಈಗ ಕರ್ನಾಟಕದಿಂದ ನೀವು ದೇಶದ ಪರವಾಗಿ ಅಲ್ಲಿಗೆ ಹೋಗಿದ್ದೀರಾ, ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಚಾಂಪಿಯನ್ಶಿಪ್ ಅಲ್ಲಿ ಹೋಗಿದ್ದೀರಾ. ತಮ್ಗೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು? ನಿಮ್ಮ ಅನುಭವಗಳು ಹೇಗೆ, ಯಾವ ರೀತಿ ಇತ್ತು? ನಿಮ್ಗೆ ಕೋಚ್ ಯಾವ ತರ ಸಲಹೆ ಮಾಡ್ತಾ ಇದ್ರು? ಸರ್ಕಾರದಿಂದ ಯಾವ ರೀತಿ ಸಪೋರ್ಟ್ ಸಿಕ್ತು?
ನನ್ನ ಕೋಚ್ ಗುರುದೀಪ್ ಅಂತ ಸರ್ ಅವರು ಮತ್ತು ನಾಗೇಶ್ ಅವರು ನಂಗೆ ಸಪೋರ್ಟಿವ್ ಆಗಿ ಗೈಡ್ಲೈನ್ಸ್ ಇದ್ದರು. ಮತ್ತು ನನ್ನ ಫ್ರೆಂಡ್ಸು ಸಪೋರ್ಟಾಗಿ ಟ್ರೈನಿಂಗ್ ಕೊಡ್ತಾಯಿದ್ರು. ಮತ್ತು ನಮ್ಮ ಮಾವ ಜೊತೆನೂ ಟ್ರೈನಿಂಗ್ ತೊಗೊತಾ ಇದ್ದೆ. ಸೊ ನಮ್ಮ ಪ್ಯಾರೆಂಟ್ಸ್ ಸಪೋರ್ಟಿವ್ ಆಗಿದ್ದರು ಬ್ಯಾಕ್ಗ್ರೌಂಡಾಗಿ ಎಫೆಕ್ಟ್ಸ್ ಮತ್ತು ಇದ್ರಿಗೆಲ್ಲ thanks ಅಂತ ಹೇಳಬೇಕಾಗಿದೆ.
ಎಷ್ಟು ವರ್ಷಗಳಿಂದ ಕಿಕ್ ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ತಾವು?
ಟೂ ಮಂತ್ಸಿಂದ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಸೊ ಇದಕ್ಕೆ ಮುಂಚೆ ನಾನು ಟೇಕ್ವಾಂಡೋ ಪ್ಲೇಯರ್ ಆಗಿದ್ದೆ ಮತ್ತು ಕರಾಟೆ ಕೋಚ್ ಆಗಿದ್ದೆ. ಇವಾಗ ತಿರ್ಗಾ ಕಿಕ್ ಬಾಕ್ಸಿಂಗ್ ಪ್ಲೇಯರ್ ಆಗಿ ಬಂದಿದ್ದೀನಿ.
ತಾವು ಎಜುಕೇಶನ್ ಎಲ್ಲಿ ಪಡಿತಾ ಇದ್ದೀರಾ ಸರ್?
ಅಮರ ಜ್ಯೋತಿ ಡಿಗ್ರಿ ಕಾಲೇಜಿಂದ. ಇವಾಗ degree B com final year ಅಂತ ಮಾಡ್ತಾ ಇದ್ದೀನಿ.
ನಿಮ್ಮ ಈ ಸಾಧನೆ ಹಿಂದೆ ಬಹಳ ಜನ ನೋಡಿ, ನಿಮ್ ತಾತಂದ್ರು ಬಹಳ ಜನ ಒಂದು ನಿವೃತ್ತ ಸೈನಿಕರು ಬಂದು ನಿಮ್ಗೆ ಸನ್ಮಾನ ಮಾಡಕ್ ಮನೆ ತನಕ ಬಂದಿದ್ದಾರೆ, ನಿಮ್ ಸಾಧನೆಯನ್ನ ಆ, ಹೊಗಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಗೆ ಏನ್ ಅನಿಸ್ತದೆ?
ಇದು ಬಹಳ ಸಂತೋಷ ಆಯಿತು. ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ಥರ ಮಾಡ್ತಾರೆ ಅಂತ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನೆಕ್ಸ್ಟು ಗೋಲ್ ತಗೊಂಡು ಬಂದು ನಾನು ಕರ್ನಾಟಕಗೆ ಮತ್ತೆ ಇವ್ರಿಗೆ ನಾನು ತೆಗ್ ತೆಗೆದು ತೋರಿಸ್ತೀನಿ.
ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಲ್ವರ್ ಮೆಡಲ್ ನ ಪಡ್ಕೊಂಡ್ ಬಂದಿದ್ದೀರಾ. ಮುಂದೆ ನಿಮ್ಮ ಅಚೀವ್ಮೆಂಟ್ ಏನ್ ಮಾಡ್ಬೇಕು ಅಂತಿದ್ದೀರಾ? ನಿಮ್ ಗೋಲ್ ಏನು?
ಇವಾಗ ಹಾರ್ಡ್ ವರ್ಕ್ ಮಾಡಿ ನಾನು ನೆಕ್ಸ್ಟು ಇವಾಗ ಬರೋದು ದುಬೈಲಿ ಪಾರ್ಟಿಸಿಪೇಟ್ ಮಾಡಿ ನಾನು ಗೋಲ್ ತಗೊಂಡು ಬರ್ತೀನಿ ಅಂತ ಸಾಧನೆ ಮಾಡ್ತೀನಿ.
ಕರ್ನಾಟಕ ಗೌರ್ಮೆಂಟ್ ನಮ್ಗೆ ಸಹಾಯ. ಹಾಂ.
ಇವಾಗ ನಾನು ಹೆಂಗೋ ಸಿಲ್ವರ್ ಮೆಡಲ್ ತಗೊಂಡಿದ್ದೀನಿ, ಅದೇ ಥರ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಿದರೆ, ಇವಾಗ ಸ್ಪಾನ್ಸರ್ಶಿಪ್ ಮಾಡಿದರೆ ಇನ್ನೂ ನನ್ನಷ್ಟು ದ ಜನಗಳು ಜಾಸ್ತಿ ತೆಗಿಬೋದು. ಇದಕ್ಕಿಂತ achievement gold medal medalist ಸ್ಪೆಷ special ಆಗಿ ಇರ್ಬೋದು.
ಸಿಲ್ವರ್ ಗೆದ್ದಿರೋದ್ರಲ್ಲಿ ನೆಕ್ಸ್ಟ್ ಗೋಲ್ಡ್ ತಗೋಬೇಕಂದ್ರೆ ನನಗೆ ಸ್ಪಾನ್ಸರ್ಶಿಪ್ ಮತ್ತು ಸಪೋರ್ಟ್ ಗೌರ್ಮೆಂಟ್ ಸೈಡಿಂದ ಸಿಕ್ಕಿದ್ರೆ ಖಂಡಿತವಾಗ್ಲೂ ದುಬೈಗೆ ಹೋಗುವಾಗ ನಾನು ಗೋಲ್ಡ್ ಗೆದ್ದೇ ಗೆಲ್ತೀನಿ ಮತ್ತು ಕರ್ನಾಟಕದಲ್ಲಿ ಫಸ್ಟ್ ಬರ್ತೀನಿ. Please support me as a financial.
ಕೊಡ್ಬೇಕು.
ಅರ್ಧ.
ಜಗ್ಗು ಬರಪ್ಪ.
ಎಲ್ಲರೂ ಒಂದು
ಈ ದಿನ ತುಂಬಾ ಸಂತೋಷದಾಯಕವಾಗಿರ್ತಕ್ಕಂಥ ದಿನ ಆಗಿರುತ್ತೆ. ಇಲ್ಲಿ ಇದೇ ಮುತ್ಯಾಲಪೇಟೆ ಸುಭಾಷ್ ಚಂದ್ರ ಬೋಸ್ ರಸ್ತೆಯಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನಿವೃತ್ತ ಯೋಧರು ಹಾಗೂ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಕೆಲಸ ಮಾಡಿ ನಿವೃತ್ತರಾಗಿರ್ತಕ್ಕಂಥ ಏನಾಯ್ತು ದಕ್ಷಿಣಾಮೂರ್ತಿರವರ ಮೊಮ್ಮಗ ಅವರು ಇವತ್ತು ಆ, ದೇಶದ ಮ- ದೇಶದ ಮ- ಭಾರತದ ಮಟ್ಟದಲ್ಲಿ ನಡೆದಿರ್ತಕ್ಕಂಥ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಕಿಕ್ ಬ್ಯಾಕ್ ಎಂಬತಕ್ಕಂಥ ಒಂದು ಕರಾಟೆ ಕುಸ್ತಿಯಲ್ಲಿ ಗೆದ್ದು ಎರಡನೇ ಸ್ಥಾನವನ್ನು ಪಡೆದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಒಳ್ಳೆ ಕೀರ್ತಿಯನ್ನು ತಂದುಕೊಟ್ಟಿರ್ತಾರೆ. ಹಾಗಾಗಿ ಶಕ್ತಿವೇಲು ಅವನಿರ್ತಕ್ಕಂಥ ಶಕ್ತಿಯನ್ನು ಪ್ರದರ್ಶನ ಮಾಡಿ ಇವತ್ತು ಒಳ್ಳೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಆ ಒಂದು ಕೀರ್ತಿಯ ಸಂಭ್ರಮದಲ್ಲಿ ಹಂಚಿಕೊಳ್ಳಿಕ್ಕೆ ಆ ಯೋಧರ ಎಲ್ಲ ಒಂದು ಸ್ನೇಹಿತರು ಕೂಡ, ನಿವೃತ್ತರಾಗಿರ್ತಕ್ಕಂಥ ನಮ್ಮ ಭಾರತದ ಯೋಧರ ಮುಳಬಾಗಲ್ ತಂಡ ಜಿಲ್ಲಾಧ್ಯಕ್ಷ ಅಧ್ಯಕ್ಷರು ಮತ್ತು ಎಲ್ಲ ಅವರ ಸಹಪಾಠಿಗಳು ಕೂಡ ಭಾಗವಹಿಸಿ ಆ ಒಂದು ನೆನಪನ್ನು ಹಂಚಿಕೊಳ್ಳಿಕ್ಕೆ ಬಂದು ಇಲ್ಲಿ ಭಾಗವಹಿಸಿರ್ತಾರೆ. ಮತ್ತೆ ಈ ಶಕ್ತಿವೇಲು ಎಂಬತಕ್ಕಂಥ ಹುಡುಗ ತನ್ನ ಸ್ವಯಂ ಪ್ರತಿಭೆಯಿಂದ ಈ ಕೀರ್ತಿಯನ್ನು ತಂದುಕೊಟ್ಟಿರ್ತಾನೆ. ಮುಂದೆ ಬೇರೆ ಬೇರೆ ಆ, ಪಂದ್ಯಾವಳಿಗಳಲ್ಲಿ ಭಾಗವಹಿಸಿ ಇನ್ನೂ ಚಿನ್ನದ ಪದಕವನ್ನ ಗೆಲ್ಲುವಂತ ಒಂದು ಆಸಕ್ತಿಯನ್ನ ತೋರಿಸ್ತಾ, ಆ ಹುಡುಗನಿಗೆ ಆರ್ಥಿಕವಾಗಿ ಮತ್ತು ತರಬೇತಿಯನ್ನು ಕೊಡಲಿಕ್ಕೆ ದಾನಿಗಳು ಯಾರಾದರೂ ಮುಂದೆ ಬಂದು ಸಹಾಯ ಮಾಡ್ತಕ್ಕಂಥವ್ರು ಮಾಡಿದರೆ ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿಯನ್ನ ತಂದುಕೊಡ್ತಾನೆ ಅಂತ ಹೇಳ್ತಾ, ಈ ಎರಡು ಮಾತನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸಿ, ಆ ಹುಡುಗನ ನಾನು ಇನ್ನು ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಏನು, ಶಕ್ತಿವೇಲಿಗೆ ಆ, ಜಯವಾಗಲಿ, ನಮ್ಮ ಒಂದು ಮುಳಬಾಗಲಿಗೆ ಇನ್ನೂ ದೊಡ್ಡ ಕೀರ್ತಿ ತರಲಿ. ಆ ಮತ್ತು ಎಲ್ಲ ಅವರ ಕುಟುಂಬಸ್ಥರೆಲ್ಲರಿಗೂ ಕೂಡ ಒಳ್ಳೆ ಆರೋಗ್ಯ ಕೊಟ್ಟು ಆ ಹುಡುಗನನ್ನ ಇನ್ನು ಆ, ಮುಂದೆ ಹೋಗ್ಲಿಕ್ಕೆ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾವು ಅವನಿಗೆ ಒಂದು ಶುಭವನ್ನ ಇಡೀ ತಾಲೂಕಿನ ಜನತೆ ಪರವಾಗಿ ನಾನು ಅವರಿಗೆ ಜಯಕಾರವನ್ನ ಮಾಡುತ್ತಿದ್ದೇನೆ.
ನನ್ನ ಹೆಸರು ನಾಗಭೂಷಣ್ ಅಂತ, ಗುಜ್ಜನಹಳ್ಳಿ ಮಾಜಿ ಯೋಧರ ಅಧ್ಯಕ್ಷರು. ಈಗ ಹೇಳೋದೇನೆಂದ್ರೆ, ನಮ್ಮ ಮಾಜಿ ಯೋಧರ ಆದಂಥ ದಕ್ಷಿಣಾಮೂರ್ತಿ ಅವರ ಮಗಳ ಮಗ, ಮೊಮ್ಮಗ, ಹೆಸರೇನಪ್ಪ? ಶಕ್ತಿವೇಲು ಅಂತ. ಅವರು ನಮ್ಮ ಡೆಲ್ಲಿಯಲ್ಲಿ ನಡೆದ ಅಂತ ಅಂತಾರಾಷ್ಟ್ರೀಯ ಕಿಕ್ ಬಾಕ್ಸಿಂಗ್ ನಲ್ಲಿ ಎರಡನೇ ಬಹುಮಾನವನ್ನು ಪಡೆದು ವಿಜೇತರಾಗಿ ನಮ್ಮ ಮುಳಬಾಗಲ್ ತಾಲೂಕಿಗೆ ಹೆಮ್ಮೆ ಕೊಡುವಂತ ಒಂದು ವಿಷಯ ಇದು. ಇದನ್ನ ಎಲ್ಲ ಮೀಡಿಯಾವರು, ಸೋಷಿಯಲ್ ಮೀಡಿಯಾವರು ಇದನ್ನು ಪ್ರಚಾರ ಮಾಡಿ ಇವರಿಗೆ ಒಳ್ಳೆ ಸ್ಥಾನಮಾನ ಸಿಗಬೇಕು ಅಂತೇಳಿ ನಾನು ಈ ಮೂಲಕ ಪ್ರಾರ್ಥಿಸ್ತಾ ಇದ್ದೇನೆ. ಅವರ ಕುಟುಂಬಕ್ಕೂ ಮತ್ತು ಅವರ ಪ- ಅವರ ಎಲ್ಲ ಪರಿವಾರಗಳಿಗೂ ನಮ್ಮ ಹೃತ್ಪೂರ್ವಕವಾದ ವಂದನೆಗಳು ಅರ್ಪಿಸ್ತಾ ಇದ್ದೇವೆ. ಗೌರ್ಮೆಂಟ್ನವರು ಇವರಿಗೆ ಆದಷ್ಟು ಸಹಾಯ ಮಾಡಬೇಕು ಅಂತ ನಾವು ಗೌರ್ಮೆಂಟ್ ಅಲ್ಲಿ ಇವ್ರನ್ನ ಮನವಿ ಮಾಡ್ತಾ ಇರ್ತೇವೆ. ತಹಸೀಲ್ದಾರ್ಗೂ ಇದು ಮನವಿ ಮಾಡ್ತೀವಿ. ಇಂಥವ್ರನ್ನ ಪರಿಚಯ ಮಾಡಿ ಅವ್ರನ್ನ ಕರೆಸಿ, ಅವರಿಗೆ ನಮ್ಮ ಇದ್ರಲ್ಲಿ ಬಂದು ಆಫೀಸಲ್ಲಿ ಕರೆಸಿ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅಥವಾ ಸ್ವಾಗತ ಆದ್ರೂ ಕೋರ್ಬೇಕು ಕನಿಷ್ಠ ಪಕ್ಷ ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇರ್ತೇನೆ. ಸೈನಿಕರ ನೇ- ನಾವೆಲ್ಲ ಸೇರಿ ಈಗ ಮುಳಬಾಗಿಲು ತಾಲೂಕಲ್ಲಿ ಮಾಜಿ ಯೋಧರೆಲ್ಲ ಸೇರಿ ಅವರಿಗೆ ಒಂದು ಸನ್ಮಾನ ಮಾಡ್ತಾ ಇರ್ತೀವಿ. ಅದೇ ಪ್ರಕಾರ ನಮ್ಮ ಸರ್ಕಾರ, ಮುಳಬಾಗಿಲು ತಾಲೂಕಿನಲ್ಲಿರೋ ನಮ್ಮ ಸರ್ಕಾರದವರು ಕೂಡ ಇದೇ ತರ ಅವ್ರಿಗೊಂದು ಸನ್ಮಾನ ಮಾಡಿ ಅವ್ರಿಗೊಂದು ಯಶಸ್ವಿಯನ್ನು ಕೋರಬೇಕು ಅಂತೇಳಿ ಅವರಲ್ಲಿ ನಾವು ವಿನಂತಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.